ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಪವಿತ್ರ ವನ್ನಾರ್. ಇವತ್ತು ನಾನು ಸಿರ್ಲಾಕ್ ಮಾಡೋದು ತೋರಿಸ್ತೀನಿ. ತುಂಬಾ ಒಳ್ಳೆಯದು ಮಗುವಿಗೆ. ಇವು ಎಲ್ಲ ಐಟಮ್ಸ್ ಚೆನ್ನಾಗಿ ನೋಡ್ಕೊಳ್ಳಿ. ಸೊ ಯಾಕಂದರೆ ತುಂಬಾ ಇಂಪಾರ್ಟೆಂಟ್, ಎಲ್ಲ ವಿಟಮಿನ್ಸ್ ಇರುತ್ತೆ. ಸೊ ಎಲ್ಲ ವಿಟಮಿನ್ಸ್ ಚೆನ್ನಾಗಿ ಮಗುವಿಗೆ ಕೊಟ್ಟಾಗ ಮಾತ್ರ ಮಗುವಿನ ಬೆಳವಣಿಗೆ, ತೂಕ, ಬುದ್ಧಿಶಕ್ತಿ ಎಲ್ಲನೂ ಚೆನ್ನಾಗಿರುತ್ತೆ. ಎರಡು ಕಪ್ ಅಕ್ಕಿ ತೊಗೊಂಡ್ರೆ ಅರ್ಧ ಇಲ್ಲ ಒಂದು ಕಪ್ಪು ಉಳ್ಕಿದ್ದು ಇವೆಲ್ಲ ತೊಗೋಬೇಕಂದ್ರೆ ಉದ್ದಿನಬೇಳೆ, ಶೇಂಗಾ, ಹೆಸ್ರು ಕಾಳು, ಹೆಸ್ರು ಕ ಹೆಸ್ರು ಬೇಳೆ, ಕೆಂಪು ತೊಗರಿಬೇಳೆ ತೊಗರಿಬೇಳೆ ಎಲ್ಲ ತೊಗೋಬೇಕು.
ಇಷ್ಟು ವರ್ಷ ಕಾಯ್ತಾ ಇದ್ದಿದ್ದು, ಇಷ್ಟು ವರ್ಷ
ವಿತ್ ಇದ್ರ ಜೊತೆ ನಾವು ಹತ್ತರಿಂದ ಹನ್ನೆರಡು ಗೋ ಗೋಡಂಬಿ ವಿತ್ ನೀವೇನಾದರೂ ಇದರಲ್ಲಿ ಡ್ರೈ ಫ್ರೂಟ್ಸ್ ಯೂಸ್ ಮಾಡ್ತೀನಿ ಅಂದರೆ ಮಾಡ್ಕೊಳ್ಳಿ. ಚೆನ್ನಾಗಿ ಏಳರಿಂದ ಎಂಟು ಬಾರಿ ಚೆನ್ನಾಗಿ ತೊಳೀರಿ. ಯಾಕಂದರೆ ಚೆನ್ನಾಗಿ ತೊಳೆದಾಗ ಮಾತ್ರ ಮಗುವಿಗೆ, ಅಂದರೆ ಇವಾಗ ಎಲ್ಲರೂ ಕೆಮಿಕಲ್ ಯೂಸ್ ಮಾಡ್ತಿದ್ದಾರೆ. ಸೊ ಅದಕ್ಕೆ ಎಲ್ಲ ಕೆಮಿಕಲ್ ಹೋಗ್ಬಿಡ್ತೈತಿ. ಚೆನ್ನಾಗಿ ತೊಳೀರಿ. ಎರಡು ದಿನ ಎರಡು ದಿನ ರಾತ್ರಿ ಅಂದರೆ ಎರಡು ದಿನ ಚೆನ್ನಾಗಿ ನಾವು ಮನೆಯಲ್ಲೇ ಒಣಗಿಸಿ, ಯಾಕೆಂದರೆ ಬಿಸಿಲಿನಲ್ಲಿ ಒಣಗಿಸ್ಬೇಡಿ, ಧೂಳು ಮತ್ತು ಕಾಗೆ ಅದು ಇದು ಮುಟ್ಟಬಾರ್ದು. ಆಮೇಲೆ ಎರಡು ದಿನ ನಂತರ ಇದು ಹುರಿಯಿರಿ, ಚೆನ್ನಾಗಿ ಹುರಿಯಿರಿ. ಹುರಿಯಿರಿ ಅಂದಾಗ ಒತ್ತೋ ಥರ ಹುರಿಯೋಕೆ ಹೋಗಬೇಡಿ, ಚೆನ್ನಾಗಿ ಹುರಿಯಿರಿ. ಅಂದರೆ ಅದು ಆಲ್ಮೋಸ್ಟ್ ಅದು ಮುಟ್ಟಿದಾಗ ಒಂದು ಸ್ವಲ್ಪ ನಮ್ಗೆ ಆಯ್ಲಿ ಅನ್ನಿಸ್ಬೇಕು, ಆ ಥರ ಚೆನ್ನಾಗಿ ಹುರಿದು ಮಿಕ್ಸಿ ಮಾಡ್ಕೊಳ್ಳಿ. ಮಿಕ್ಸಿ ಮಾಡುವಾಗ ಚೆನ್ನಾಗಿ ಮಿಕ್ಸಿ ಮಾಡಿದ ನಂತರ ಅದು ಜಲ್ದಿ ಆಗೋದಿಲ್ಲ. ಸೊ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಮಗುವಿಗೋಸ್ಕರ ನಾವು ಎಷ್ಟು ಟೈಮ್ ಕೊಟ್ರೂ ಸಾಲದು.
Find a pet-friendly Italian restaurant with outdoor seating and
ಚೆನ್ನಾಗಿ ಹುರಿತಿದೆ ಇವಾಗ. ಅದನ್ನು ಕಾಟನ್ ಬಟ್ಟೆ ಅಥವಾ ಜೀರ್ಣ ಮಾಡೋದು ಮಗುವಿಗಾಗಿ ಸಪ್ರೇಟ್ ಇರಬೇಕು. ಸೊ ಅದರಲ್ಲಿ ಜೀರ್ಣ ಮಾಡಿ, ಚೆನ್ನಾಗಿ ಜೀರ್ಣ ಮಾಡಿ. ನುಚ್ಚು ಬರುತ್ತೆ, ಮತ್ತು ನುಚ್ಚು ಬಂದಿದೆ ಅಂತಂದು ಬಿಸಾಕಕ್ಕೆ ಹೋಗಬೇಡಿ. ಮತ್ತು ಮಿಕ್ಸಿ ಮಾಡಿ. ಆದಷ್ಟು ಎಷ್ಟು ಮಿಕ್ಸಿ ಮಾಡ್ತೀವಿ ಅಷ್ಟು ಹಿಟ್ಟು ಬರುತ್ತೆ ನಮಗೆ. ಮಗು ನಂಬ್ಕೊಂಡು ನಂಬ್ಕೊಂಡು ಬಂದಿರುತ್ತೆ. ಆ ಮಗುವಿಗೆ ಎರಡು ತಾಸು ನಮ್ಗೆ ಟೈಮ್ ಕೊಡೋಕ್ಕಾಗಲ್ವಾ? ಸಿರ್ಲಾಕ್ ಅದು ಇದು ಯಾವುದೂ ಯೂಸ್ ಮಾಡಬೇಡಿ. ನಿಜವಾಗ್ಲೂ ಹೇಳ್ತಿದ್ದೀನಿ, ಸಿರ್ಲಾಕ್ ತುಂಬಾ ಡೇಂಜರ್. ಯಾಕಂದರೆ ನಾವೇ ಮನೇಲೆ ಮಾಡಿದ್ದು ಒನ್ ಮಂತ್ ಇಟ್ಟರೆ ಮುಗ್ಗು ವಾಸನೆ ಸ್ಮೆಲ್ ಬರುತ್ತೆ. ಸೊ ಯಾವಾಗೋ ಮಾಡಿದ್ದು ಅದು ಪಾಕೆಟ್ ಬರುತ್ತೆ, ಬಟ್ ಅದು ನಮಗೆ ಸ್ಮೆಲ್ ಬರಲ್ಲ. ಯಾಕಂದರೆ ಅವ್ರು ಕೆಮಿಕಲ್ ಯೂಸ್ ಮಾಡಿರ್ತಾರೆ. ನಮ್ಮ ಮಗುವಿಗೆ ನಾವೇ ಹಾಳು ಮಾಡಬೇಕಾ?
ಅಷ್ಟು ನಂಬ್ಕೊಂಬಂದಿದ್ದ ಕೂಸಿಗೆ ನಾವು ಇಷ್ಟು ಟೈಮ್ ಕೊಟ್ಟು ಮಾಡೋಕ್ಕಾಗಿಲ್ಲ ಅಂದರೆ ನಮ್ಗೆ ತಾಯಿ ಅನ್ನೋ ಬೆಲೆನೇ ಆದರೂ ಬೇಕಲ್ವ?
ಯಾಕಂದ್ರೆ ಇದರಲ್ಲಿ ಹೇರಳವಾದ ಚಾಯ್ಸ್ ಇರುತ್ತೆ. ನೆನ್ನೆ ಯೂಸ್ ಮಾಡೋದು ತುಂಬಾ ಈಸಿ. ಮಾಡೋದಕ್ಕೂ ಕೂಡ ಖರ್ಚು ಮಾಡೋಕ್ಕಾಗುತ್ತೆ. ಲಕ್ಷಾಂತರ ಜನರಿಗೆ ನಮ್ಮ ಕನ್ನಡ ಮ್ಯಾಟ್ರಿಮೋನಿ ಮೂಲಕ ಮದುವೆ ಆಗಿದೆ.
ತಾಯಿಗೆ ಬೆಲೆ ಆದರೂ ಇರುತ್ತಾ?
ಇದಕ್ಕಿಂತ ಬೇರೇನ್ ಬೇಕು?
ಅದಕ್ಕೆ ಸೊ ಮ ನಮಗೆ ಎಷ್ಟೇ ಕಷ್ಟ ಆಗಲಿ, ಎರಡು ತಾಸಾಗಲಿ, ಮೂರು ತಾಸಾಗಲಿ, ನಾಲ್ಕು ತಾಸಾಗಲಿ, ಮಗುವಿಗೆ ಆದಷ್ಟು ಮನೆಯಲ್ಲೇ ಮಾಡಿ ತಿನ್ನಿಸಿ.
ಕನ್ನಡಿಗರ
ಇನ್ನೂ ತುಂಬಾ ಐಟಮ್ಸ್ ಇದೆ. ನಾನು ಆದಷ್ಟು ನೀವು ಹೇಗೆ ನಂಗೆ ಸಪೋರ್ಟ್ ಮಾಡ್ತೀರಾ ಆ ಥರ ನಾನು ನಿಮ್ಗೆ ಮಾಡ್ತೀನಿ. ಇದು ನುಚ್ಚು ಬಂದಿದೆಯಲ್ಲ, ಆ ನುಚ್ಚನ್ನ ನಾನು ಮತ್ತೂ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ತುಂಬಾ ಟೈಮ್ ಹಿಡ್ದಿದೆ. ಸೊ ನನಗೆ ಎರಡು ತಾಸು ಟೈಮ್ ಹಿಡ್ದಿದೆ. ಆದಷ್ಟು ತುಂಬಾ ಒಳ್ಳೆಯದು, ಯಾಕೆಂದರೆ ವಿಟಮಿನ್ಸ್ ಎಲ್ಲದರಲ್ಲೂ ಸಿಗೋಲ್ಲ. ಸೊ ಯಾವುದ್ರಲ್ಲಿ ವಿಟಮಿನ್ ಸಿಗುತ್ತೆ ಅದನ್ನು ಯೂಸ್ ಮಾಡಬೇಕು. ಒಬ್ಬೊಬ್ಬರು ಅಂತಾರೆ ಕೆಂಪು ಬೇಳೆ ಅಂದರೆ ಕೆಂಪು ಬೇಳೆ ಯೂಸ್ ಮಾಡಬಾರ್ದು, ನಂಜಾಗುತ್ತೆ ಅಂತಾರೆ. ಸೊ ಯೂಸ್ ಮಾಡ್ಬೋದು, ಏನಾಗಲ್ಲ. ನಂಜಾಗೋಕ್ಕೆ ಮಗುವಿಗೇನಾದರೂ ಗಾಯ ಆದರೆ ಮಾತ್ರ ನಂಜಾಗುತ್ತೆ. ಸೊ ಅವೆಲ್ಲ ಅಂತಾರೆ, ಬಟ್ ತಲೆ ಕೆಡಿಸ್ಕೋಬೇಡ. ಆದಷ್ಟು ನಿಮ್ಗೆ ಅದನ್ನು ಬೇಡವಪ್ಪ ಅಂದರೆ ಸ್ಕಿಪ್ ಮಾಡಿ. ನಿಮ್ಗೆ ಇದ್ರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದು ಮಾಡಿ. ಆಲ್ಮೋಸ್ಟ್ ಎಲ್ಲದು ಇಂಪಾರ್ಟೆಂಟು. ಮತ್ತು ಮಿಕ್ಸಿ ಮಾಡಿದ್ದೀನಿ. ಮಿಕ್ಸಿ ಮಾಡಿ ಮಾಡಿ ಸಾಕಾಯ್ತು ನನಗೂ ಕೂಡ. ಆದರೆ ಬೇಜಾರು ಮಾಡ್ಕೊಳಲ್ಲ, ಯಾಕಂದರೆ ನನ್ನ ಮಗಳಿಗೆ ನಾನು ಪ್ರೀತಿಯಿಂದ ಮಾಡ್ತೀನಿ. ಟಿ ವಿ ಹಚ್ಚಿದ್ದೀವಿ, ಟೈಮ್ ಆಗಿಬಿಟ್ಟಿದೆ. ಇಷ್ಟಾಗಿದೆ, ಇನ್ನೂ ಮಿಕ್ಸಿ ಮಾಡೋಕೆ ಇಟ್ಟಿದ್ದೀನಿ. ಸೊ ಮಾಡ್ತಾನೇ ಇದ್ದೀನಿ. ಮಿಕ್ಸಿ ಆಗ್ತಿದೆ, ಹೆಚ್ಚಾಗ ಜೀರ್ಣ ಮಾಡ್ತಿದ್ದೆ. ಇಷ್ಟಾಗಿದೆ ನಮ್ಮ ಮಗುವಿಗೆ. ಈಗ ಗಂಜಿ ಮಾಡಿಬಿಡೋಣ, ನಮ್ಮ ಪಾಪುಗೆ ತುಂಬಾ ಹೊಟ್ಟೆ ಹಸಿದಿದೆ. ಸಿಕ್ಸ್ ಮಂತ್ ಬೇಬಿಗಾದರೆ ನೀರಾಗೆ ಮಾಡಿ. Eight month baby, seven month ಬೇಬಿಗಂದರೆ medium ಮಾಡಿ. ಸಿಕ್ಸ್ ಮಂತ್ ಫೈವ್ ಮಂತ್ ಬೇಬಿಗಂದರೆ ನೀರಾಗೇ ಇರಲಿ, ಯಾಕಂದರೆ ನೀರು ಥರ ಇದ್ದಾಗ ಮಾತ್ರ ಆ ಮಗುವಿಗೆ ಚೆನ್ನಾಗಿ. ಇವಾಗ ಗಟ್ಟಿ ಆದರೆ ಆ ಮಗುವಿಗೆ ಲ್ಯಾಟ್ರಿ ಮಾಡೋಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಇದು ಚೆನ್ನಾಗಿ ನೀರು ಹಾಕಿ ಕಲಸಿ, ಯಾಕಂದರೆ ಗಂಟಾಗಬಾರ್ದು. ಗಂಟಾದಾಗ ಅದು ಗಟ್ಟಿ ಆಗುತ್ತೆ, ಮಗುವಿಗೆ ಅದು ಒಳ್ಳೆಯದಲ್ಲ. ಎಲ್ಲಾದರೂ ಸಿಕ್ಕೋಬೋದು, ಗಂಟ್ಲಿನಲ್ಲಿ ಸಿಕ್ಕೋಬೋದು. ಮೊನ್ನೆ ಯಾವುದೋ ಒಂದು ಹುಡುಗಗೆ ಪಿಸ್ತಾ ಗಂಟ್ಲಿನಲ್ಲಿ ಸಿಕ್ಕೊಂಡು ತೀರ್ಕೊಂಡಿದ್ದೆ. ಸೊ ಮಗುವಿಗೆ ಅಂಥ ಐಟಮ್ಸ್ ಕೊಡೋಕೆ ಹೋಗಬೇಡಿ, ಒಳ್ಳೇದು ಕೊಡಿ. ಆಮೇಲೆ ಒಂದು ಮಗು ಇವತ್ತು ಬಳ್ಳಾರಿನಲ್ಲಿ ಕುರ್ಕುರೆ ಜಾಸ್ತಿ ತಿನ್ನೋದ್ರಿಂದ ಸತ್ತೋದಂತೆ, ಕರುಳು ಸುಟ್ಟೋಗಿ. ಸೊ ಮಗುವಿಗೆ ಹೊರಗಡೆ ಐಟಮ್ಸ್ ಕೊಡಬೇಡಿ. ಅಷ್ಟು ಮಗು ತಿನ್ನಬೇಕಾ? ಮನೇಲಿ ಯಾವುದಾದ್ರೂ ವೆರೈಟಿ ವೆರೈಟಿ food ಮಾಡಿಕೊಡಿ. ಅದು ಚೆನ್ನಾಗಿ ಕಾಣಬೇಕು, ವಿತ್ ಮಗುವಿಗೆ ಅಟ್ರಾಕ್ಷನ್ ಆಗಬೇಕು. ಅದು ನಾವು ಚಪಾತಿನ ಬೇರೆ ಥರ ಡಿಸೈನ್ ಆಗಿ ಚಪಾತಿ ಮಾಡಿದಾಗ ಮಧು ಮಗು ಅದು ತುಂಬಾ ಇಷ್ಟಪಡ್ಕೊಂಡು ತಿನ್ನುತ್ತೆ. ಗಂಜಿನ ಮಾಡುವಾಗ ಜೋರಾಗಿಡಿ ಗ್ಯಾಸ್, ಯಾಕಂದರೆ ಅದು ಗಂಟು ಆಗಬಾರ್ದು. ಎರಡು ನಿಮಿಷ ಜೋರಾಗಿಟ್ಟು ಬಿಸಿ ಮಾಡ್ತೀರಿ. ಬೆಲ್ಲನ ಆ್ಯಡ್ ಮಾಡಿ, ಬೆಲ್ಲ ತುಂಬ ಒಳ್ಳೆಯದು. ಅದು ಕಬ್ಬಿನ ಅಂಶ ಮತ್ತು ಮಗುವಿಗೆ ತುಂಬಾ ಒಳ್ಳೆಯದು. ಯಾವುದೇ ಜ್ವರ ಬರೋದಿಲ್ಲ. ಅದು ಕೈಕಾಲು ಇತ್ತು ದೈಹಿಕವಾಗಿ ಸ್ಟ್ರಾಂಗ್ ಮಾಡುತ್ತೆ ಮತ್ತು ಯಾವುದೇ ಜ್ವರ ಬರೋಲ್ಲ. ಹೆಲ್ತ್ಲಿ ಆದ food.
ಬೆಲ್ಲ ತುಂಬಾ ಇಂಪಾರ್ಟೆಂಟ್, ಅದು ನೆನ್ಪು ಮಾಡ್ಕೊಳ್ಳಿ. ಅದರಲ್ಲಿ ಮಗುವಿಗಾಗಿ ಕರಿ ಬೆಲ್ಲ ಅಂತಂದು ಸಿಗುತ್ತೆ, ಅದು ತುಂಬಾ ಇಂಪಾರ್ಟೆಂಟ್ ಭಾಳ. ಅದರಲ್ಲಿ ಯಾವುದೇ ಕೆಮಿಕಲ್ ಇರೋಲ್ಲ, ತುಂಬಾ ಒಳ್ಳೆಯದು. ನಮ್ಮ ಪಾಪು ತುಂಬಾ ಖುಷಿಯಾಗಿದ್ದಾಳೆ. ಇವಾಗ ಜಸ್ಟ್ ಗಂಜಿ ತಿಂದಿದ್ದಾಳೆ, ಖುಷಿಯಾಗಿದ್ದಾಳೆ ತುಂಬಾ. ಅವಳಿಗೆ ಗಂಜಿ ಅಂದರೆ ತುಂಬಾ ಇಷ್ಟ, ತುಂಬ ಇಷ್ಟಪಡ್ಕೊಂಡು ತಿಂತಾಳೆ. ನಮ್ಮ ಪಾಪುಗೆ ಇವಾಗ ನೈನ್ ಮಂತ್. ನಾ ಸಿಕ್ಸ್ ಮಂತ್ಲಿಂದನೇ ತಿನ್ನಿಸ್ತಿದ್ದೀನಿ. ಸಿಕ್ಸ್ ಮಂತ್ ಇದ್ದಾಗ ನಾರ್ಮಲಾಗಿ ತಿನ್ನಿಸ್ತಿದ್ದೆ, ಜಾಸ್ತಿ ತಿನ್ನಿಸ್ತಿದ್ದಿದ್ದಿಲ್ಲ. ಚೆನ್ನಾಗಿ ಬಿಸಿ ಇಟ್ಟು ಚೆನ್ನಾಗಿ ಚೆನ್ನಾಗಿ ತಿರುಗಿಸಿ, ಯಾಕಂದರೆ ಅದು ಗಂಟಾಗಲ್ಲ, ಗಂಟು ಆಗ್ಲಾರ್ದಂಗೆ ತಿರುಗಿಸ್ಬೇಕು. ಮೂರು ನಿಮಿಷ ಇಲ್ಲ ಎರಡು ನಿಮಿಷ ಅದು ಬಿಸಿ, ಅದು ಗಂಟು ಆಗ್ಲಾರ್ದಂಗೆ ಜೋರಿಟ್ಟು ತಿರ್ಸಿದ್ರೆ ಅದು ಗಂಟು ಆಗಂಗಿಲ್ಲ. ನೆಕ್ಸ್ಟ್ ಅದು ಎರಡು ನಿಮಿಷ ಆದಮೇಲೆ ಈ ಥರ ಮೇಲೆ ಇದು ಬರುತ್ತೆ ಗಂಜಿ ಟೈಪು. ಅದು ಆದಮೇಲೆ ಸಿಕ್ಸ್ ಮಂತ್ ಬೇಬಿಗೆ ಈ ಥರ ನೀರಾಗಿರಬೇಕು. ಆಮೇಲೆ ಚಿಕ್ಕದಾಗಿ ಉರಿಯಲ್ಲಿಟ್ಟು, ನಿಧಾನ ಉರಿಯಲ್ಲಿಟ್ಟು ಕುದಿಸಿ. ಓನಮ್ಮ, ಓನ ಪಾಪು, ಓಯ್ ಪಾಪು, ನಮ್ಮ ಚಿನ್ನ ಪಾಪು ಗಂಜಿ ತಿಂದಿದ್ದು.
ಸಂಭ್ರಮ ಅಲ್ಲ, ನಿಮ್ಮ ಮನಸ್ಸು ನಿಮಗೂ ಸಂಭ್ರಮ
ಮಗುವಿಗೆ ಆದಷ್ಟು ತುಂಬಾ ಚೆನ್ನಾಗಿ ಮಾತಾಡಿ, ಅಂದರೆ ಸಂಸ್ಕೃತಿ ಕಲಿಸ್ಕೊಡಿ. ತುಂಬಾ ಒಳ್ಳೆಯ ರೀತಿಯಲ್ಲಿ ಮಗುವಿಗೆ ಬೆಳೆಸೋಣ. ಯಾಕಂದರೆ ಇವಾಗ ಕುದಿ ಬರ್ತಿದೆ, ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಮಗು ತುಂಬಾ ಇಂಪಾರ್ಟೆಂಟ್, ಲೇಜಿ ಮಾಡೋಕ್ಕೆ ಹೋಗ್ಬೇಡಿ.
ಏನಿಲ್ಲ ಅಲ್ವಾ? ನಮ್ಮ ಮನೆ
ಈಗ ಕುದಿ ಬಂದಿದೆ, ಹಾಗೆ ಕುದಿಸಿ.
ನಮ್ಮ ಅಕ್ಕನ ಮಗ.
ಈಗ ಆಲ್ಮೋಸ್ಟು ಒಬ್ಬೊಬ್ಬರಿಗೆ ಗಂಜಿ ಮಾಡುವಾಗ ಒಬ್ಬೊಬ್ಬರಿಗೆ ಆ್ಯಕ್ಚುಲಿ ನನಗೂ ಫಸ್ಟ್ ಗೊತ್ತಿದ್ದಿದ್ದಿಲ್ಲ. ಸೊ ಇದು ಗಂಜಿ ಮಾಡೋದು ಹೇಗೆ, ಗಂಜಿ ಚೆನ್ನಾಗಿದೆಯೋ ಇಲ್ಲ, ಮಗುವಿಗೆ ಕರೆಕ್ಟ್ ಆಗ್ತಿದೆಯೋ ಇಲ್ಲ, ಕುದ್ದಿದೆಯೋ ಇಲ್ಲ ಅನ್ನೋ ಡೌಟ್ ಇರುತ್ತೆ ಅವ್ರಿಗೆ ಮಾತ್ರ ಇದು, ಗೊತ್ತಿದ್ದವರಿಗಲ್ಲ, ಗೊತ್ತಿರಲಾರ್ದವರಿಗೆ. ಈಗ ಸಣ್ಣಗಿಟ್ಟದಾಗ ಅದು ಕುದಿ ಬರ್ತಿದೆ ಅಲ್ಲ, ಆ ಕುದಿ ಬಂದಾಗ ಮಿಡಲ್ ಈಗ ಕೆನೆ ಟೈಪ್ ಬರುತ್ತೆ, ಈಗ ಬರುತ್ತೆ, ತೋರಿಸ್ತೀನಿ. ಈಗ ಕುದೀತಿದೆ, ಚೆನ್ನಾಗಿ ಕಲಿಸ್ಕೊಳ್ಳಿ. ಯಾಕಂದರೆ ಅವಾಗವಾಗ ಸ್ವಲ್ಪ ಸ್ವಲ್ಪ ಕಲಿಸ್ಕೊಂಡಾಗ ಅದು ಗಟ್ಟಿ ಆಗೋಲ್ಲ. ಅವಾಗ ಕಲ್ಸ್ ಈಗ ಕುದಿ ಬಂದಾಗ ಮಿಡಲ್ ಗಂಜಿ ಟೈಪ್ ಬರುತ್ತೆ. ಇವಾಗ ಆಲ್ರೆಡಿ ರೆಡಿ ಆಗಿದೆ. ಆ ಥರ ಗಂಜಿ ಟೈಪ್ ಬಂದಾಗ ಗಂಜಿ ರೆಡಿ ಆಗಿದೆ ಅಂತ ಅರ್ಥ. ಇದು ಬಿಸಿ ಇರುತ್ತೆ, ಉಗುರು ಬೆಚ್ಚಗಾಗಿ ಉಗುರು ಬೆಚ್ಚಗೆ ತಿನ್ನಿಸ್ಬೇಕಂತಂದು ಅಂತಾರಲ್ಲ, ಅದು ಇದು ಮಾಡೋಕ್ಕೋಗ್ಬೇಡಿ. ಯಾಕಂದರೆ ಮಗುವಿನ ಕರುಳು ಇನ್ನೂ ಬೆಳವಣಿಗೆ ಇರೋಂಗಿಲ್ಲ, ಸುಡು ನಮಗದು ಉಗುರು ಬೆಚ್ಚಗೆ, ಬಟ್ ಅವ್ರಿಗೆ ಸುಡೋದು. ಅದಕ್ಕೆ ಆಲ್ಮೋಸ್ಟ್ ಮಗುವಿಗೆ ತಣ್ಣಗಾದಾಗ ತಿನ್ನಿಸಿ. ಇವಾಗ ಗಂಜಿ ಬರ್ ಅದು ಕುದೀತಿದೆ ಅಲ್ಲ ಮಿಡಲು, ಹಾಂ ತೋರಿಸ್ತಿದ್ದೀನಲ್ಲ, ಸೊ ಅಲ್ಲೇ ಆ ಥರ ಬಂದಾಗ ನಾರ್ಮಲಾಗಿ ಎಲ್ಲ ಅದು ರೆಡಿ ಆಗಿದೆ ಅಂತ ಅರ್ಥ. ಇದು ಬಿಸಿದೆ, ಯಾವುದೇ ಕಾರಣಕ್ಕೂ ಬಿಸಿ ತಿನ್ಸಕ್ಕೆ ಹೋಗಬೇಡಿ.
ಅರ್ಥ ಆಯ್ತು. ಶ್ರಾವಣಿನ ಅತ್ತೆ ಮನೆ ಕರ್ಕೊಂಡು ಹೋಗ್ಬೇಕು, ರೆಡಿನಾ?
Ten minutes ready ಆಗಿದ್ದಾರೆ, ಸ್ವಲ್ಪ ಟಚ್ ಅಪ್ ಮಾಡ್ತಿದ್ದೀನಿ ಅಷ್ಟೇ.
ಇವಾಗ ರೆಡಿ ಆಗಿದೆ. ಅದನ್ನು ಒಂದು ಬೌಲ್ನಲ್ಲಿ ಹಾಕ್ಕೊಂಡು ಒಂದು ಬಟ್ಲಿನಲ್ಲಿ ಹಾಕ್ಕೊತಿದ್ದೀನಿ. ಇವಾಗ ರೆಡಿ ಆಗಿದೆ. ಅದನ್ನು ಚೆನ್ನಾಗಿ ಫ್ಯಾನ್ ಹಚ್ಚಿ ಚೆನ್ನಾಗಿ ಅದು ಆರೋ ಮಟ್ಟ ಬಿಡಿ. ಆರಿ ಮೇಲೆ ನೋಡಿ ನೀವು ಕೈ ಇಟ್ಟು ಆರಿದೇನೋ ಇಲ್ವೋ ಅಂತ. ಆರಿದ ಮೇಲೆ ಮಗುವಿಗೆ ತಿನ್ನಿಸಿ, ಯಾಕಂದರೆ ಉಗುರು ಬೆಚ್ಚ ನಮಗೆ ಮಾತ್ರ, ಅದು ಮಗುವಿಗಲ್ಲ.
ನೀವೆಲ್ಲ ಒಂದು ಸ್ವಲ್ಪ ಆಚೆ ಇರ್ತೀರಾ?
ಇವಾಗ ರೆಡಿ ಆಗಿದೆ.
ಏನಿಲ್ಲಕ್ಕ, ಯಾಕೆ ಆಚೆ ಇರಬೇಕು? ಒಂದೆರಡು ನಿಮಿಷ ಆಚೆ ಇರಿ, ನಾನು ಕರಿತೀನಿ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಮಾತ್ರ ಸಪೋರ್ಟ್ ಮಾಡಿ. ಎಲ್ಲರಿಗೂ ಹೇಳ್ತಿದ್ದೀನಿ, ಸಪೋರ್ಟ್ ಮಾಡಿ. ಒಂದು ನಿಮ್ಮ ಸಪೋರ್ಟ್ ಮಾತ್ರ ಇದ್ದರೆ ತುಂಬಾ ಒಳ್ಳೆಯದು. ಯಾಕಂದರೆ ಡೈಲಿ ಈ ಥರ ವೀಡಿಯೋ ಬರ್ತಾನೆ ಇರ್ತದೆ. ಎಲ್ಲರಿಗೂ ಸಪೋರ್ಟ್ ಮಾಡ್ತೀರಾ, ನಮ್ಮಂಥ ಬಡವ್ರಿಗೂ ಸಪೋರ್ಟ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ನಾನು ಮಾಡಿದ್ದು ನಿಮಗೆ ವಿಡಿಯೋ ಇಷ್ಟ ಆದರೆ, ಮಾತಾಡಿದ್ದು ಇಷ್ಟ ಆದರೆ, ಸೊ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ತುಂಬಾ ಯೂಸ್ ಆಗುತ್ತೆ ನಮಗೆ. ಇನ್ನೂ ನಮ್ಗೆ ಹೋಪ್ ಬರುತ್ತೆ, ಮಾಡಬೇಕಪ್ಪ ಅನ್ನೋದು ಬರುತ್ತೆ. ಇವಾಗ ನಮ್ಮ ಪಾಪುಗೆ ಆಲ್ರೆಡಿ ಪುಡಿ ಮಾಡಿಟ್ಟಿದ್ದೀನಿ. ಇನ್ನೂ ಇಷ್ಟು ನುಚ್ಚು ಉಳಿದಿದೆ, ಇದು ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಆದಷ್ಟು ಇದನ್ನು ಗಂಜಿ ಮಾಡಿ ಬೀದಿ ನಾಯಿಗಳಿಗೆ ಕೊಡಿ, ಅದನ್ನು ಒಳ್ಳೆಯದು. ಕಸ ಆಗಿಬಿಟ್ಟಿತ್ತು ಅದೆಲ್ಲ ಆದಮೇಲೆ ಮತ್ತು ಅದನ್ನೆಲ್ಲ ಕ್ಲೀನ್ ಮಾಡಿದ್ದೀನಿ. ಯಾಕಂದರೆ ಲಕ್ಷ್ಮೀ ದೇವಿ ಅಂದರೆ ಲಕ್ಷ್ಮೀ ದೇವಿ ಒಲಿಯೋದೇ ಮೇನ್ ಅಡುಗೆ ಮನೆಗೆ. ಅಡುಗೆ ಮನೆ ಎಷ್ಟು ನೀಟಿರುತ್ತೆ ಅಷ್ಟು ಲಕ್ಷ್ಮೀ ದೇವಿಗೆ ತುಂಬಾ ಒಳ್ಳೆಯದು. ಆಲ್ಮೋಸ್ಟು ಇದು ಅಡುಗೆ ಮನೆ ನೀಟಾಗಿಡಿ. ಅಡುಗೆ ಮನೆ ಮಾತ್ರ ಅಲ್ಲ, ಎಲ್ಲದೂ ನೀಟಾಗಿಡಿ. ಇವಾಗೆಲ್ಲ ಕ್ಲೀನ್ ಮಾಡಿ ಗಂಜಿ ಎಲ್ಲ ತಿನ್ನಿಸಿದ್ದೆ ಆಲ್ರೆಡಿ. ನಮ್ಮ ಪಾಪು ಆಟ ಆಡ್ತಿತ್ತು, ಆವಾಗ ಕ್ಲೀನ್ ಮಾಡಿ ನೀರಿಟ್ಟು ಸ್ನಾನ ಮಾಡೋಕೆ ರೆಡಿ ಮಾಡಿಕೊಂಡೆ. ಇಷ್ಟ ಆದರೆ ಶೇರ್ ಮಾಡಿ.